ಒಂದು ಹತ್ತು ಗುಂಟೆ ಪಾಂಡಲ್ಲಿ ಅಲ್ಲಿ ನಾವೊಂದು ಏಳು ಸಾವಿರ ಮರಿ ಬಿಟ್ಕೊಂಡ್ರೆ ವರ್ಷಕ್ಕೆ ಹನ್ನೆರಡರಿಂದ ಹದಿಮೂರು ಲಕ್ಷ ಲಾಭ ಸಿಗುತ್ತೆ ತ್ರೀ ಟೆನ್ ರುಪೀಸ್ ಈಗ ನಮಗೆ ಲಿಫ್ಟಿಂಗ್ ಮಾಡ್ತಾ ಇರೋದು ಪ್ರೈಸ್ ಅವರು ಕೈಯಲ್ಲಿ ಹಾರ್ಟ್ ಕ್ಯಾಶ್ ಅನ್ನೋದೊಂದು ಇಟ್ಕೊಂಡು ನಾವು ಒಂದು ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿದೀವಿ ಹತ್ತು ಲಕ್ಷ ಈಸಿಯಾಗಿ ಸಂಪಾದನೆ ಮಾಡ್ಬೋದು ಬೇರೆ ಪಾಂಡವರೆಲ್ಲ ಅವ್ರೆಲ್ಲ ಕರೀತಾರೆ ಅವ್ರಿಗೆ ಫೀಡು ಸೀಡು ಮೆಡಿಸನ್ನು ಗೈಡೆನ್ಸ್ ಇಲ್ಲ ಪಾಂಡ್ ಕನ್ಸ್ಟ್ರಕ್ಷನ್ ಯಾವ ತರ ಮಾಡಬೇಕು ಅಂತ ಕರೀತಾರೆ ಅದೆಲ್ಲ ಹೇಳ್ಕೊಡೋದಕ್ಕೆ ಹೋಗ್ತೀನಿ ನಾವು ತರ್ಸ್ಕೊಟ್ಟಿದ್ವಿ ಸುಮಾರು ಒಂದು ಐದಾರು ಲಕ್ಷ ಮರಿಗಳು ತರ್ಸ್ಕೊಟ್ಟಿದ್ವಿ ಇದು ಎರಡು ಟನ್ ಕೆಪಾಸಿಟಿ ಇರುವಂತಹ ಒಂದು ವೆಹಿಕಲ್ ಇದನ್ನ ತಗೊಂಡೋಗೋರು ಲೈವೇ ಹೋಗ್ತಾರೆ ನಿಮ್ಗೆ ಹತ್ತು ಟನ್ ಬೆಳ್ದಿದೀರಾ ನೀವು ಹತ್ತು ಟನ್ ಒಂದೇ ದಿನ ಎತ್ತಿಸಬೇಕಾ ನಾನು ಎತ್ತಿಸ್ತೀನಿ ಬೇರೆ ಕಡೆ ಲಿಫ್ಟಿಂಗ್ ಮಾಡಿಸ್ತೀವಿ ನಾವು ತುಂಬಾ ಕಡೆ ಮಾರ್ಕೆಟಿಂಗ್ ಬಗ್ಗೆ ಸಮಸ್ಯೆನೇ ಇಲ್ಲ ಸೊ ನೋಡಿ ಇವತ್ತು ಒಂದು ಪಾಯಿಂಟ್ ಒಂದೇ ದಿನ ಖಾಲಿ ಆಗ್ತಾ ಇದೆ ಪೇಮೆಂಟ್ ಇಲ್ಲೇ ಒಂದ್ ರೂಪಾಯಿ ಬ್ಯಾಲೆನ್ಸ್ ಇಲ್ದಿರ ಇಲ್ಲೇ ಸೆಟಲ್ ಮಾಡ್ಬಿಟ್ಟು ಹೋಗ್ಬೇಕು ಈ ಸೈಜ್ ನೋಡಿರೋ ಪ್ರಕಾರ ನಾನು ಹೇಳೋದಂದ್ರೆ ಒಂದ್ ಏಟ್ ಲ್ಯಾಕ್ ಅಂತೂ ಆದಾಯ ಬರುತ್ತೆ ಇದು ಮೊರೆಲ್ ಮೀನ್ ಅಂತ ಹೇಳ್ಬಿಟ್ಟು ಇದು ಹೈ ಪ್ರೋಟೀನ್ ಫಿಶ್ ಇರೋದ್ರಿಂದ ಬಿ ಪಿ ಮತ್ತೆ ಶುಗರ್ ಇರೋ ಪೇಶೆಂಟ್ಸ್ ತುಂಬಾ ಒಳ್ಳೆ ಸಿಂಗಲ್ ಬೋನ್ ಫಿಶ್ ಇದೆ ನಮಸ್ಕಾರ ಎಲ್ಲರಿಗೂ ನಾನು ಹೆಸರು ಸಂದೀಪ್ ಅಂತೇಳಿ ನಮ್ಮೂರು ಬಂದು ಬೊಮ್ಮಂಡಳಿ ವಿಲೇಜು ನಾನು ಎಜುಕೇಷನ್ ಬಂದು ಎಮ್ ಬಿ ಎ ಮುಗ್ದಿದೆ ಯಾವ ತಳಿ ಮೀನುಗಳು ಸರ್ ಇದು ಮೊರೆಲ್ ಮೀನ್ ಅಂತ ಹೇಳ್ಬಿಟ್ಟು ಇವತ್ತು ಮೊರೆಲ್ ಹಾರ್ವೆಸ್ಟಿಂಗ್ ನಡೀತಾ ಇದೆ ಇದು ಬಂದು ಆಂಧ್ರ ಮತ್ತು ತಮಿಳ್ನಾಡಲ್ಲಿ ಯಥೇಚ್ಛವಾದ ಬೇಡಿಕೆ ಇದೆ ಈ ಮೀನ್ಗೆ ಹಂಗಾಗಿ ಇವತ್ತು ನಮಗೆ ಒಂದು ನಾಲ್ಕು ಟನ್ ಆರ್ಡ್ರ್ ಇರೋದ್ರಿಂದ ಗಾಡಿ ಕರೆಸಿದ್ದೀವಿ ಇನ್ನೂ ಎರಡು ಗಾಡಿ ಬರ್ತಾ ಇದೆ ಇದು ಆಂಧ್ರ ಸ್ಟೇಟ್ ಫಿಶ್ ಆಗಿರೋದ್ರಿಂದ ಆಂಧ್ರದಲ್ಲಿ ಜಾಸ್ತಿ ಡಿಮ್ಯಾಂಡ್ ಇದೆ ಆಮೇಲೆ ತಮಿಳ್ನಾಡರು ಹೆಚ್ಚಿಗೆ ಕನ್ಸ್ಯೂಮ್ ಮಾಡ್ತಾರೆ ಈ ಮೀನನ್ನ ಹಂಗಾಗಿ ಇವತ್ತು ಲೋಡಿಂಗ್ ಇದೆ ಲೋಡಿಂಗ್ ಮಾಡ್ತಾ ಇದೀವಿ ಎಷ್ಟನೇ ಬ್ಯಾಚ್ ಸರ್ ನಿಮ್ದು ಇದು ಎರಡನೇ ಬ್ಯಾಚ್ ವರ್ಷದಲ್ಲಿ ಎರಡನೇ ಬ್ಯಾಚ್ ಆರು ಒಂದು ಬ್ಯಾಚ್ ಆಗುತ್ತೆ ಇನ್ನು ಬೇಗ ಬ್ಯಾಚ್ ಆಗಬೇಕು ಅಂದರೆ ನಾವು ಒಂದು ಹಂಡ್ರೆಡ್ ಗ್ರಾಮ್ ಸೀಟ್ ತಗೊಬಂದು ಬಿಟ್ಕೊಂಡ್ರೆ ನಮ್ಗೆ ಇನ್ನೂ ಬೇಗ ಬ್ಯಾಚು ಬೇಗ ಸಿಗುತ್ತೆ ಫೈವ್ ಮಂತ್ಸ್ಗೆಲ್ಲ ಲಿಫ್ಟಿಂಗ್ ಮಾಡಿರೋರು ಇದ್ದಾರೆ ಬೇರೆ ಕಡೆ ಲಿಫ್ಟಿಂಗ್ ಮಾಡಿಸ್ತೀವಿ ನಾವು ತುಂಬ ಕಡೆ ಸರ್ ಗ್ರೋತ್ ಅಂತೂ ಅಲ್ಟಿಮೇಟ್ ನೀವು ನೋಡ್ದಂಗೆ ಒಂದು ನಾನ್ನೂರವರೆಗೂ ಇದೆ ಒಂದು ನಾನ್ನೂರು ಒಂದು ಆರ್ನೂರು ಇದೆ ಬಿಲೋ ಸೈಜ್ ಅಂದ್ರೆ ನಮಗೆ ನಾನ್ನೂರು ಗ್ರಾಮ್ ಅಷ್ಟೇ ಮೀನ್ ಇರೋದು ಬಿಲೋ ಸೈಜ್ ಅದು ಗ್ರೇಡಿಂಗ್ ಪ್ರಕಾರ ರೇಟ್ ಇರುತ್ತೆ ನಮಗೆ ಅದು ಮಾರ್ಕೆಟಿಂಗಲ್ಲಿ ಡಿಪೆಂಡ್ಸ್ ಅದು ಲಾಸ್ಟ್ ಈ ಬ್ಯಾಚ್ಗೂ ಕಂಪೇರ್ ಮಾಡಿಕೊಂಡ್ರೆ ತುಂಬಾ ಅಜಗಜ ಅಂತರ ವ್ಯತ್ಯಾಸ ಇದೆ ಲಾಸ್ಟ್ ಬ್ಯಾಂಚಲ್ಲಿ ನಮಗೆ ಬಾರ್ಡರ್ ಸೈಜ್ ಅಂತ ಹೇಳ್ತಿವಲ್ಲ ಈಗ ಅಪ್ ಟು ಸೆವೆನ್ ಹಂಡ್ರೆಡ್ ಮೇಲೆ ಒಂದು ಗ್ರೇಡಿಂಗ್ ಇದ್ರೆ ಫೈವ್ ಹಂಡ್ರೆಡ್ ಟು ಸೆವೆನ್ ಹಂಡ್ರೆಡ್ ಇನ್ನೊಂದು ಗ್ರೇಡಿಂಗ್ ಇರುತ್ತೆ ನಮಗೆ ಸೆವೆನ್ ಹಂಡ್ರೆಡ್ ಟು ಏಯ್ಟ್ ಹಂಡ್ರೆಡ್ ಬಾರ್ಡರ್ ಸೈಜ್ ಮಾತ್ರ ಸಿಕ್ಕಿತ್ತು ಲಾಸ್ಟ್ ಟೈಮು ಬಟ್ ಈ ಸತಿ ಕ್ರಾಪ್ ತುಂಬಾ ಚೆನ್ನಾಗಿ ಬಂದಿದೆ ವಿಯತ್ನಾಮ್ ಬಿಟ್ಟರೆ ನಮಗೆ ಫಾಸ್ಟಾಗಿ ಗ್ರೋತ್ ಬರುತ್ತೆ ಆ್ಯಂಡ್ ಮಾರ್ಕೆಟಿಂಗ್ ಎಲ್ಲ ಈಸಿ ಇರುತ್ತೆ ಮಾರ್ಕೆಟಿಂಗ್ ಮಾಡೋದಕ್ಕೆ ನಾಟಿನೂ ಬರುತ್ತೆ ನಾಟಿ ಬರಲ್ಲ ಅಂತೇನಿಲ್ಲ ಬಟ್ ಆದರೂ ಎಫ್ ಸಿ ಆರ್ ಜಾಸ್ತಿ ಇರುತ್ತೆ ಎಫ್ ಸಿ ಆರ್ ಅಂದರೆ ಒಂದು ಮೀನು ಕನ್ ಒಂದು ಮೀನು ಒಂದು ಕನ್ಸೂವ್ ಆಗಿ ಇಷ್ಟು ಕೆ ಜಿ ದಪ್ಪ ಆಗೋದಕ್ಕೆ ಒನ್ ಪಾಯಿಂಟ್ ಒನ್ ಆಗುತ್ತೆ ನಾಟಿ ಮೀನಾದರೆ ನಮಗೆ ಒನ್ ಪಾಯಿಂಟ್ ಫೋರ್ ಟು ಫೈವ್ ಬಂದ್ಬಿಡುತ್ತೆ ಆಮೇಲೆ ಅದು ಪೀರಿಯಡ್ ಆಫ್ ಗ್ರೋತ ಕೂಡ ಜಾಸ್ತಿ ಇದೆ ಅದು ಅಪ್ ಟು ನಮಗೆ ಒನ್ ತನಕ ಅದೇ ತೊಗೊಂಡ್ಬಿಡುತ್ತೆ ಸೊ ನಾಟಿ ಯಾರು ನಾನು ಸಜೆಸ್ಟ್ ಮಾಡಲ್ಲ ಯಾರಿಗೂ ಬಟ್ ಮಾರ್ಕೆಟಿಂಗ್ ಅದ್ರ ಪ್ರೈಸ್ ಇರುತ್ತೆ ಇದ್ರ ಪ್ರೈಸ್ ಇದಕ್ಕೆ ಟೆನ್ ಟ್ವೆಂಟಿ ರುಪೀಸ್ ಡಿಫ್ರೆನ್ಸ್ ಇರುತ್ತೆ ಪರ್ ಕೆ ಜಿ ಅವ್ರು ಮಾರ್ಕೆಟಿಂಗ್ ಬಂದು ಅವರು ನಾನೂರು ಐನೂರು ರೂಪಾಯಿಗೆ ಮಾರ್ಕೊತಾರೆ ಅಲ್ಲಿ ನಮ್ಮ ಹತ್ರ ಲಿಫ್ಟಿಂಗ್ ಬಂದ್ಬಿಟ್ಟು ಒಂದು ತ್ರೀ ಟ್ವೆಂಟಿ ರುಪೀಸ್ ಲಿಫ್ಟ್ ಮಾಡ್ತಾರೆ ಇಲ್ಲ ತ್ರೀ ಟೆನ್ಗೆ ಲಿಫ್ಟ್ ಮಾಡ್ತಾರೆ ಒಂದು ಸೀಸನ್ ಪ್ರಕಾರ ಲಿಫ್ಟ್ ಮಾಡ್ತಾರೆ ಬಟ್ ಮಿನಿಮಮ್ ಅಂತೂ ತ್ರೀ ಹಂಡ್ರೆಡಿಂದ ತ್ರೀ ಟೆನ್ವರೆಗೂ ಇದ್ದೇ ಇರುತ್ತೆ ಪ್ರೈಸ್ ಹ್ಞೂ ತ್ರೀ ಟೆನ್ ರುಪೀಸ್ ಈಗ ನಮಗೆ ಲಿಫ್ಟಿಂಗ್ ಮಾಡ್ತಾ ಇರೋದು ಪ್ರೈಸ್ ಅವರು ನಮಗೆ ಖರ್ಚು ಬಂದು ಒಂದು ಮೀನಿಗೆ ನೂರ ನಲ್ವತ್ತರಿಂದ ನೂರ ಐವತ್ತು ರೂಪಾಯಿವರೆಗೂ ಖರ್ಚು ಬೀಳುತ್ತೆ ಒನ್ ಸಿಕ್ಸ್ಟಿ ರುಪೀಸ್ ಲಾಭ ಸಿಗುತ್ತೆ ನಮಗೆ ಒನ್ ಸಿಕ್ಸ್ಟಿ ರುಪೀಸ್ ಪರ್ ಕೆಜಿ ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಸಿಗುತ್ತೆ ನಾವು ಈ ಒಂದು ಹತ್ತು ಗುಂಟೆ ಪಾಯಲ್ಲಿ ನಾವು ಒಂದು ಏಳು ಸಾವಿರ ಬಿಟ್ಕೊಂಡ್ರೆ ನಮ್ಗೆ ಮಿನಿಮಮ್ ಏನು ಇಲ್ಲ ಅಂದ್ರೂ ವರ್ಷಕ್ಕೆ ಹನ್ನೆರಡರಿಂದ ಹದಿಮೂರು ಲಕ್ಷ ಲಾಭ ಸಿಗುತ್ತೆ ಲಾಭ ವರ್ಷಕ್ಕೆ ವರ್ಷಕ್ಕೆ ಹನ್ನೆರಡರಿಂದ ಹದಿಮೂರು ಲಕ್ಷ ಲಾಭ ಸಿಗುತ್ತೆ ಏಳು ಸಾವಿರ ಬಿಡಬೇಕು ಹಂಡ್ರೆಡ್ ಬೈ ಹಂಡ್ರೆಡ್ ಪಾಯಿಂಟ್ ಇರಬೇಕು ಸ್ಲಡ್ ಸಿಸ್ಟಮ್ ಎಲ್ಲ ಕ್ಲೀನಾಗಿ ಮಾಡ್ಕೊಳ್ಬೇಕು ವಾಟ್ರು ಇನ್ಲೆಟ್ಟು ಕ್ಲೀನಾಗಿ ಇಟ್ಕೊಬೇಕು ಇಟ್ಕೋಬೇಕು ಔಟ್ಲೈಟ್ ಕ್ಲೀನಾಗಿ ಕ್ಲೀನಾಗಿದ್ದರೆ ಫಸ್ಟು ಮೀನ್ ಗ್ರೋತ್ಗೆ ಇಂಪ್ರೂವ್ ಆಗೋದು ವರ್ಷಕ್ಕೆ ಎರಡು ಬ್ಯಾಚ್ ಅಂತೂ ಆರಾಮಾಗಿ ಬೆಳ್ಕೊಬೋದು ಒಂದು ನರ್ಸರಿ ಟ್ಯಾಂಕ್ ಇಟ್ಕೋಬೇಕು ರೈತರು ಯಾರೇ ಆಗಲಿ ಯಾರೇ ಮಾಡ್ತೀನಿ ಅಂದ್ರೂ ಒಂದು ನರ್ಸರಿ ಟ್ಯಾಂಕ್ ಇಟ್ಕೊಂಡು ಆ ನರ್ಸರಿ ಟ್ಯಾಂಕಲ್ಲಿ ಒಂದು ಟೂ ಮಂತ್ಸ್ ಅದರಲ್ಲಿ ಗ್ರೋತ್ ಮಾಡಿ ಆಮೇಲೆ ಅದಕ್ಕೆ ಹಾಕಬೇಕು ಆವಾಗ ನಮಗೆ ಟೈಮು ಸೇವ್ ಆಗುತ್ತೆ ಬೇಗ ಕ್ರಾಪ್ ಲಿಫ್ಟ್ ಮಾಡ್ಬೋದು ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇದೆ ಸರ್ ನಮ್ಮದು ರೋ ಕಾಟ್ಲ ಐ ಎಮ್ ಸಿ ಎಲ್ಲ ಮಾಡ್ಬೋದು ಬಟ್ ಅದಕ್ಕೆ ಸ್ಪೇಸ್ ಜಾಸ್ತಿ ಬೇಕು ಒಂದು ಎಕ್ರೆಗೆ ನಾವು ಮಿನಿಮಮ್ ಬಂದು ರೋವು ಕಾಟ್ಲ ಅವೆಲ್ಲ ಬಿಡಬೇಕಾಗಿರೋದು ಬರೀ ಮೂರು ಸಾವಿರ ಪ್ರಾಫಿಟ್ ಅನ್ನೋದು ತುಂಬ ಕಮ್ಮಿ ಅದರಲ್ಲಿ ನಮಗೆ ಇದರಲ್ಲಿ ನಮಗೆ ಇನ್ವೆಸ್ಟ್ಮೆಂಟ್ ಕೈಯಲ್ಲಿ ಹಾರ್ಡ್ ಕ್ಯಾಶ್ ಅನ್ನೋದೊಂದು ಇಟ್ಕೊಂಡು ನಾವು ಒಂದು ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿದ್ದೀವಿ ಹತ್ತು ಲಕ್ಷ ಈಸಿಯಾಗಿ ಸಂಪಾದನೆ ಮಾಡ್ಬೋದು ಅದ್ರಲ್ಲಿ ರಿಸ್ಕ್ ಇಲ್ಲ ಬೆಳಗ್ಗೆ ಸಂಜೆ ನಮ್ಮ ತಂದೆ ತಾಯಿ ಇದನ್ನ ಮೈಂಟೈನ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಮೆಡಿಸನ್ ಇಷ್ಟಿಷ್ಟು ಹಾಕ್ಬೇಕು ಅಂತ ಹೇಳ್ತೀನಿ ಅಷ್ಟೇ ನಾನು ಇರೋದಿಲ್ಲ ಬೇರೆ ಪಾಂಡ್ಗಳು ಲಿಫ್ಟಿಂಗು ಇಲ್ಲ ಟೆಕ್ನಿಷಿಯನ್ ಆಗಿ ನಾನು ಕೆಲಸ ಮಾಡ್ತೀನಿ ಬೇರೆ ಪಾಂಡವರೆಲ್ಲ ಕರೀತಾರೆ ಏನಾದ್ರೂ ಸಮಸ್ಯೆ ಇದ್ರೆ ಕರೀತಾರೆ ಇಲ್ಲ ಪಾಂಡ್ ಕನ್ಸ್ಟ್ರಕ್ಷನ್ ಯಾವ ಥರ ಮಾಡಬೇಕು ಅಂತ ಕರೀತಾರೆ ಅದೆಲ್ಲ ಹೇಳ್ಕೊಡೋದಕ್ಕೆ ಹೋಗ್ತೀನಿ ಬೇರೆ ಫಾರ್ಮ್ಗಳಿಗೆ ಬೇರೆ ರೈತರು ಬೇರೆ ರೈತರು ಈಗ ಎಕ್ಸಿಸ್ಟಿಂಗ್ ಒಂದು ನೂರು ಜನ ರೈತರು ಇದ್ದಾರೆ ನಮ್ಮ ಹತ್ರನೇ ಅವ್ರಿಗೆ ಫೀಡು ಸೀಡು ಮೆಡಿಸನ್ನು ಗೈಡೆನ್ಸು ಟೆಕ್ನಿಷಿಯನ್ ಆಗಿ ಎಲ್ಲ ನಿಂತಿದ್ದೀವಿ ಇದು ಎರಡು ಟನ್ ಕೆಪಾಸಿಟಿ ಇರುವಂಥ ಒಂದು ವೆಹಿಕಲ್ಲು ಇದನ್ನು ತೊಗೊಂಡೋಗೋರು ಲೈವೇ ತೊಗೊಂಡೋಗ್ತಾರೆ ನೀರಲ್ಲಿ ಹಾಕ್ಕೊಂಡು ಲೈವೇ ತೊಗೊಂಡೋಗ್ತಾರೆ ಇದಕ್ಕೆ ಮಾರ್ಕೆಟಿಂಗು ಲೈವಿಂದನೇ ಮಾರ್ಕೆಟಿಂಗ್ ಜಾಸ್ತಿ ಇದಕ್ಕೆ ಈ ಗಾಡಿ ಕೆಪಾಸಿಟಿ ಒಂದು ಟೂ ಟನ್ ಇದೆ ಹತ್ತು ಡ್ರಮ್ ಇದೆ ಒಂದೊಂದು ಡ್ರಮ್ಮಲ್ಲಿ ಇನ್ನೂರು ಇನ್ನೂರು ಕೆ ಜಿ ಹಾಕ್ತಾರೆ ಒಂದು ತ್ರೀ ಫಿಫ್ಟಿ ಕಿಲೋಮೀಟರ್ ಜರ್ನಿ ಹೋಗುತ್ತೆ ಇದು ಎಷ್ಟು ಜರ್ನಿ ಮಿನಿಮಮ್ ಇವ್ರಿಗೆ ಒಂದು ಏಯ್ಟ್ ಟು ಟೆನ್ ಅವರ್ಸ್ ಜರ್ನಿ ಇರುತ್ತೆ ಇವ್ರಿಗೆ ಏಯ್ಟ್ ಟು ಟೆನ್ ಅವರ್ಸ್ ಇವರು ಮಾರ್ಕೆಟ್ಗೆ ಹೋಗೋದಕ್ಕೆ ರೀಚ್ ಆಗ್ತಾರೆ ನೆಕ್ಸ್ಟು ಇನ್ನೂ ಒಂದು ಎರಡು ಗಾಡಿ ಬರ್ತಾ ಇದೆ ಒಂದು ಮಧುರಗೆ ಹೋಗುತ್ತೆ ಇನ್ನೊಂದು ಹೈದರಾಬಾದ್ಗೆ ಹೋಗುತ್ತೆ ಹೈದರಾಬಾದ್ ಮಾರ್ಕೆಟ್ ಇಸ್ ಹ್ಯೂಜ್ ಮಾರ್ಕೆಟ್ನವರು ನಿಮಗೆ ಹೆಂಗೆ ಸಿಕ್ಕಿದ್ರು ಸರ್ ಇದು ನಾನು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್ ಈ ಮೀನುಗಾರಿಕೆ ಇದು ಪಾಂಡಲ್ ಸೊ ತುಂಬ ಕಾಂಟ್ಯಾಕ್ಟ್ ಇದೆ ಈ ಕೇರಳದವರು ಇದ್ದಾರೆ ಆಂಧ್ರದವರು ಇದ್ದಾರೆ ಕರ್ನಾಟಕದವರು ಇದ್ದಾರೆ ಆ್ಯಂಡ್ ತಮಿಳುನಾಡೋವರು ಇದ್ದಾರೆ ನಿಮಗೆ ಹತ್ತು ಟನ್ ಬೆಳೆದಿದ್ದೀರಾ ನೀವು ಹತ್ತು ಟನ್ ಒಂದೇ ದಿನ ಹೆಚ್ಚಿಸ್ಬೇಕಾ ನಾನು ಹೆಚ್ಚಿಸ್ತೀನಿ ಸೊ ಅಷ್ಟು ಯೂಜ್ ಕಾಂಟ್ಯಾಕ್ಟ್ ಬೆಳೆದಿದ್ದು ಮಾರ್ಕೆಟಿಂಗ್ ಬಗ್ಗೆ ಸಮಸ್ಯೆನೇ ಇಲ್ಲ ಸೊ ನೋಡಿ ಇವತ್ತು ಒಂದು ಪಾಯಿಂಟ್ ಒಂದೇ ದಿನ ಖಾಲಿ ಆಗ್ತಾಯಿದೆ ಯಾವ ಥರ ಪೇಮೆಂಟ್ ಮಾಡ್ತಾರೆ ಪೇಮೆಂಟ್ ಇಲ್ಲೇ ಒಂದು ರೂಪಾಯಿ ಬ್ಯಾಲೆನ್ಸ್ ಇಲ್ದಿರ ಇಲ್ಲೇ ಸೆಟಲ್ ಮಾಡ್ಬಿಟ್ಟು ಹೋಗಬೇಕು ಯಾರೇ ಆಗಲಿ ನೀವು ಯಾರೇ ಬೆಳೆದಿದ್ರೂ ರೈತರು ನನಗೆ ಕೇಳ್ಕೊಳ್ಳೋದೇನಪ್ಪ ಅಂದರೆ ಅಲ್ಲೇ ಕ್ಯಾಶ್ ಸೆಟಲ್ಮೆಂಟ್ ಮಾಡಿಬಿಟ್ಟು ಇಸ್ಕೊಳ್ಳಿ ಇನ್ನು ಅಲ್ಲೋಗಿ ಕೊಡ್ತೀನಿ ಕೊಡ್ತೀನಿ ಅಂದರೆ ಅವ್ರು ಕೊಡ್ತೀನಿ ಅನ್ನೋದು ಸುಳ್ಳು ನೀವು ಈಸ್ಕೊಂತೀನಿ ಅನ್ನೋದು ಸುಳ್ಳು ಸ್ಪಾಟ್ ಕ್ಯಾಶ್ ಪೇಮೆಂಟ್ ಮಾಡೇ ಮಾಡ್ತಾರೆ ಎಲ್ಲರೂ ಮಾಡ್ತಾರೆ ಆಲ್ಮೋಸ್ಟ್ ಕೆಲವರು ಇರ್ತಾರೆ ಮಾಡದೇ ಇರೋರು ಇರ್ತಾರೆ ಅಲ್ಲೋಗಿ ಕೊಡ್ತೀನಿ ಅನ್ನೋರು ಇರ್ತಾರೆ ಸೊ ಅಲ್ಲಿ ನಮ್ಮ ರೈತರಿಗೆ ಹೇಳೋದು ಅದೊಂದು ವಿನಂತಿ ಪೇಮೆಂಟ್ ಅಲ್ಲೇ ಸೆಟಲ್ ಮಾಡಿ ಇಸ್ಕೊಂಡ್ರೆ ಉತ್ತಮ ಅಂತ ನಿರೀಕ್ಷಣೆ ಸರ್ ಈ ಬ್ಯಾಚಲ್ಲಿ ಅಪ್ ಟು ಒಂದು ಸೆವೆನ್ ಲ್ಯಾಕ್ವರೆಗೂ ಸೆವೆನ್ ಟು ಏಟ್ ಲ್ಯಾಕ್ ಎಕ್ಸ್ಪೆಕ್ಟೇಷನ್ ಇದೆ ಇನ್ನು ಲೋಡಿಂಗ್ ಆಗ್ತಾ ಇದೆ ಲೋಡಿಂಗ್ ಆಗಿ ಬಾಂಡಲ್ಲಿ ಇನ್ನೊಂದು ಸ್ವಲ್ಪ ಒಂದಡಿ ಅಡಿ ನೀರಿದೆ ಅದೆಲ್ಲ ಖಾಲಿ ಆದ್ಮೇಲೆ ನಾನೊಂದು ಒಂದು ಈ ಸೈಜ್ ನೋಡಿರೋ ಪ್ರಕಾರ ನಾನು ಹೇಳೋದಂದ್ರೆ ಒಂದು ಏಟ್ ಲ್ಯಾಕ್ ಅಂತೂ ಆದಾಯ ಬರುತ್ತೆ ಮೂರು ಮೂರುವರೆಯಿಂದ ನಾಲ್ಕು ಲಕ್ಷ ಖರ್ಚಾಗಿದೆ ಒಂದು ಎಂಟು ಲಕ್ಷ ಎಂಟೂವರೆ ಲಕ್ಷ ಪ್ರಾಫಿಟ್ ಅಲ್ಲಿ ಇದೀನಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಸರಿ ಇದ್ರಲ್ಲಿ ಬಿಟ್ಟಿರೋದು ಐದು ಸಾವಿರ ಮೀನ್ಮರಿ ಅಷ್ಟೇ ಇದ್ರ ನೇಚರ್ ಏನಪ್ಪಾ ಅಂದರೆ ಈ ಪಾಂಡಲ್ಲಿ ಕೆಲವು ಐ ಎಮ್ ಸಿ ಕ್ರಾಪ್ಗಳಿಗೆಲ್ಲ ನಾವು ಆಕ್ಸಿಜನ್ ಕೊಡಬೇಕಾಗುತ್ತೆ ಕೃತಕ ಆಮ್ಲಜನಕ ಕೊಡಬೇಕಾಗುತ್ತೆ ಆಕ್ಸಿಜನ್ ಕೊಡಬೇಕಾಗುತ್ತೆ ಅದು ಇದಕ್ಕಿಲ್ಲ ಇದು ಸ್ವತವಾಗಿ ಅದೇ ಮೇಲೆ ಬಂದು ಹೇರ್ ಬ್ರೀತ್ ಮಾಡ್ಕೊಂಡು ಹೋಗುತ್ತೆ ಹಂಗಾಗಿ ನಾವು ಒಂದು ಪಾಂಡಲ್ಲಿ ಇಷ್ಟಕ್ಕೆ ಒಂದು ಹತ್ತು ಗುಂಟೆ ಪಾಂಡ್ಗೆ ಒಂದು ಏಳರಿಂದ ಎಂಟು ಸಾವಿರ ಮರಿ ಬಿಡ್ಬೋದು ಸೊ ಅದಕ್ಕೆ ನಮ್ಗೆ ಪ್ರಾಫಿಟ್ ಜಾಸ್ತಿ ಈ ತಳಿ ಮೀನು ಎಷ್ಟು ಇದೆ ನೀವು ನೋಡ್ತಾ ಇದ್ದಂಗೆ ಇಲ್ಲಿ ಒನ್ ಪಾಯಿಂಟ್ ಸಿಕ್ಸ್ ವರ್ಗೂ ಇದೆ ಇನ್ನೂ ಬರಬಹುದು ಇನ್ನೂ ಬರಬಹುದು ಇನ್ನೂ ಒಂದು ತಿಂಗಳು ಜಾಸ್ತಿ ಕ್ರಾ ಇದು ಫೀಡಿಂಗ್ ಮಾಡಿದ್ರೆ ಇನ್ನೂ ಒಂದು ಇನ್ನೂರು ಗ್ರಾಮ್ ಜಾಸ್ತಿಯೂ ಬರಬಹುದು ಆರು ಸಾಕು ಆರು ಅಷ್ಟೇ ಆರು ತಿಂಗಳಿಗೆ ಕ್ರಾಪೇ ಕಂಪ್ಲೀಟ್ ಮಾಡ್ಬೇಕು ನಾವು ಸಾಮಾನ್ಯ ಈಗ ರೈತರುಗಳು ಮೀನ್ಸ್ ಹಾಕಿ ನಾವು ಅದರಲ್ಲಿ ಎಷ್ಟೋ ಜನ ಲಾಸ್ ಮಾಡ್ಕೊಂಡಿರ್ತಾರೆ ತುಂಬಾ ಜನ ಲಾಸ್ ಮಾಡ್ಕೊಂಡಿದ್ದಾರೆ ಇದು ಒಂದು ಗುಡ್ ಕ್ವಶನ್ ನೀವು ಕೇಳಿರೋದು ಏನಕ್ಕೆ ಲಾಸ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗೆ ಪ್ರಾಪರ್ ನಾಲೆಜ್ ಇಲ್ಲ ಒಂದು ಗೈಡ್ ಅನ್ನೋರು ಯಾರೂ ಇಲ್ಲ ಅವ್ರಿಗೆ ಯಾವುದೋ ಒಂದು ಯೂಟ್ಯೂಬ್ ನೋಡಿರ್ತಾರೆ ಯಾರ್ದೋ ವಿಡಿಯೋ ನೋಡಿರ್ತಾರೆ ಅವ್ರ ಹತ್ರ ಹೋಗ್ತಾರೆ ಅವ್ರ ಹತ್ರ ಮರಿ ತೊಗೊತಾರೆ ಆಮೇಲೆ ಏನೋ ಒಂದು ಸಮಸ್ಯೆ ಆಯಿತು ಅವ್ರು ಫೋನ್ ಲಿಫ್ಟ್ ಮಾಡಲ್ಲ ಹಾರ್ವೆಸ್ಟಿಂಗ್ಗೆ ಕೇಳ್ತಾರೆ ಅವ್ರದ್ದು ಸೈಜ್ ಬಂದಿಲ್ಲ ಅಂತ ಅವರು ಅವಾಯ್ಡ್ ಮಾಡ್ತಾರೆ ರೈತರನ್ನ ಅಂತವ್ನು ತುಂಬ ಜನ ನೋಡಿದ್ವಿ ತುಂಬ ಲಿಫ್ಟ್ ಮಾಡಿಸಿದ್ದೀನಿ ನಾನೇ ಸ್ವತಃ ಹೋಗಿ ತುಂಬ ಪಾಂಡ್ಗಳಿಗೆ ಹೋಗಿ ನಾನು ಲಿಫ್ಟ್ ಮಾಡ್ಸಿರೋದು ಇದೆ ತುಂಬ ಲಾಸ್ ಆಗಿರೋರು ನಾನು ನೋಡಿದ್ದೀನಿ ತುಂಬ ಪ್ರಾಫಿಟ್ ಮಾಡಿರೋನು ನೋಡಿದ್ದೀನಿ ಪ್ರಾಪರ್ ಟೆಕ್ನಿಷಿಯನ್ ಒಬ್ಬರನ್ನ ಇಟ್ಕೊಂಡು ಟೆಕ್ನಿಷಿಯನ್ ಇನ್ ದ ಸೆನ್ಸ್ ಯಾರೋ ಒಂದು ನಾಲ್ಕು ಬೆಳೆ ತೆಗ್ದಿರೋರು ಇಲ್ಲ ಒಂದು ಮೂರು ಬೆಳೆ ಸಕ್ಸಸ್ಫುಲ್ ಆಗಿ ತೆಗ್ದಿರೋರು ಇಲ್ಲ ಆಗಿ ತೆಗ್ದಿರೋರು ನೀವು ಇಟ್ಕೊಂಡು ಅವರು ಮಾರ್ಗದರ್ಶನದಲ್ಲಿ ನೀವೊಂದು ಕ್ರಾಪ್ ಮಾಡಿದ್ರೆ ಇಟ್ಸ್ ಈಸಿ ಆರಾಮಾಗಿ ಗೆಟ್ ಗೆಟೌನ್ ಆಗ್ಬಹುದು ಇದರಲ್ಲಿ ಲಾಸ್ ತುಂಬಾ ಜನ ಆಗಿರೋರು ಇದ್ದಾರೆ ಈ ತಳಿನ ಸಾಕಿ ಲಾಸ್ ಆಗಿ ನಾಲೇಜ್ ಇಲ್ಲ ಒಂದು ವಾಟರ್ ಎಕ್ಸ್ಚೇಂಜ್ ಯಾವಾಗ ಮಾಡಬೇಕು ಒಂದು ಪ್ರೊಬಯೋಟಿಕ್ ಯಾವಾಗ ಹಾಕ್ಬೇಕು ಒಂದು ಮೀನ್ಗೆ ವಿಟಮಿನ್ಸ್ ಯಾವಾಗ ಕೊಡಬೇಕು ಮಿನರಲ್ಸ್ ಏನು ಕೊಡಬೇಕು ಯಾವ ಮೀನ್ ಬಿಡಬೇಕು ಯಾವ ಸೈಜ್ ಯಾವ ಯಾವ ಟೈಮಿಗೆ ಮೀನು ಬಿಡಬೇಕು ಯಾವ ಸೈಜ್ ಬಿಡಬೇಕು ಅನ್ನೋದು ಗೊತ್ತಿಲ್ಲ ಹಂಗಾಗಿ ಇದು ಮೇನ್ ಇದು ಕೆನಬೊಲಿಸಮ್ ಫಿಶ್ಶು ಅಂದರೆ ನಾವು ಪ್ರಾಪರ್ ಫೀಡಿಂಗ್ ಕೊಟ್ಟಿಲ್ಲ ಒಂದು ಒಳ್ಳೆ ಹೈ ಪ್ರೋಟೀನ್ ಫೀಡ್ ಕೊಟ್ಟಿಲ್ಲ ಅಂದರೆ ಅವನ್ನು ನಾವೇ ತಿನ್ನೋವಂಥ ಜಾತಿ ಮೀನು ಇವು ಅಂದರೆ ಯಾವ ಥರ ಇದನ್ನ ತರಬೇತಿ ಪಡ್ಕೋಬೇಕು ಸರ್ ಫಸ್ಟ್ ವಿಸಿಟ್ ಮಾಡಿ ಫಾರ್ಮುಗಳು ವಿಸಿಟ್ ಮಾಡಿ ಒಂದು ನಿಮ್ಗೆ ಎಷ್ಟು ನಿಯರ್ ಬೈ ಫಾರ್ಮ್ಸ್ ಇದೆಯೋ ಅದನ್ನೆಲ್ಲ ವಿಸಿಟ್ ಮಾಡಿ ವಿಸಿಟ್ ಮಾಡಿ ಫಾರ್ಮರ್ ಎಕ್ಸ್ಪೀರಿಯನ್ಸ್ ತಿಳ್ಕೊಳ್ಳಿ ಏನು ಮಾಡಬೇಕು ಯಾವ ಟೈಮಲ್ಲಿ ಏನು ಬೆಳೀಬೇಕು ಯಾವ ಟೈಮಲ್ಲಿ ಏನು ಹಾಕಬೇಕು ನೀರು ಯಾವಾಗ ಎಕ್ಸ್ಚೇಂಜ್ ಮಾಡಬೇಕು ಔಟ್ಲೆಟ್ ಹೆಂಗಿಡಬೇಕು ಅದೆಲ್ಲ ತಿಳ್ಕೊಂಡು ಮಾಡಿದ್ರೆ ಸಕ್ಸಸ್ ಆಗ್ತೀವಿ ಇಲ್ಲ ಅಂದ್ರೆ ಫೇಲ್ ಆರ್ ಇದು ನನ್ಗೆ ಡೆಡ್ ಈಸಿ ಇದು ಇದು ನಾನಂತೂ ಮೇಂಟೈನ್ ಮಾಡ್ತಾ ಇಲ್ಲ ನಮ್ಮ ತಂದೆ ಇಲ್ಲಿದಾರೆ ನೋಡಿ ಇವರೇ ನಮ್ಮ ತಂದೆ ಅವರು ಮತ್ತೆ ನಮ್ಮ ತಾಯಿಯವರೇ ಈ ತರ ಇಷ್ಟಿಷ್ಟು ಹಾಕಿ ಫೀಡ್ ಹಾಕಿ ಇಷ್ಟು ಮೆಡಿಸನ್ ಹಾಕಿ ಅಂದ್ರೆ ನಾನು ಇರಲ್ಲ ಯೂಶಲಿ ಮನೇಲಿ ಇರೋಲ್ಲ ಜಾಸ್ತಿ ಬರೇ ಫಾರ್ಮ್ಸ್ ಅಲ್ಲಿ ಇರ್ತೀನಿ ಜಾಸ್ತಿ ನಾನು ಅವರೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಮೀನ್ ಮರಿಗಳು ನಾವು ತರಿಸ್ಕೊಡ್ತೀವಿ ಬಟ್ ಏನಪ್ಪ ಅಂದರೆ ನಮಗೆ ಅಲ್ಲಿ ಗೊತ್ತಿರೋದು ನಾವು ಯಾವಾಗೂ ಬಿಸ್ನೆಸ್ ಕೊಡೋದರಿಂದ ನಮ್ಗೊಂದು ಒಳ್ಳೆ ತಳಿ ಕೊಡ್ತಾರೆ ಒಂದು ಒಳ್ಳೆ ತಳಿ ಕೊಟ್ಟಾಗ ನಮ್ಗೆ ಒಳ್ಳೆ ಮೈನ್ ಸೆಲೆಕ್ಷನ್ನೇ ಬ್ರೀಡ್ ಸೆಲೆಕ್ಷನ್ ಅಲ್ವಾ ಆ ಸೀಡ್ ಹೆಂಗೆ ಸೆಲೆಕ್ಟ್ ಮಾಡ್ತೀವೋ ನಮಗೆ ಹಂಗೆ ಆದಾಯ ಬರುತ್ತೆ ಅದು ಮೈನ್ ನಾವು ತರಿಸ್ಕೊಟ್ಟಿದ್ದೀವಿ ಸುಮಾರು ಒಂದು ಐದಾರು ಲಕ್ಷ ಮೀನೇ ತರಿಸಿ ಮರಿಗಳು ತರಿಸ್ಕೊಟ್ಟಿದ್ವಿ ಮೂರು ಇಂಚಿಗೆ ಹತ್ತು ರೂಪಾಯಿ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ಇಪ್ಪತ್ತು ರೂಪಾಯಿ ಮೀನು ಮರಿಗಳಿದೆ ಪ್ರೈಸ್ ಎಷ್ಟಾರ್ಟಿಂಗ್ ಎಂಟು ರೂಪಾಯಿಗೂ ಇದೆ ಟೂ ಪಾಯಿಂಟ್ ಫೈವ್ ಇಂಚಸ್ ಎಲ್ಲ ಎಂಟು ರೂಪಾಯಿಗೆಲ್ಲ ಬರುತ್ತೆ ಏಳು ರೂಪಾಯಿಗೆ ಬರುತ್ತೆ ಒಂದು ಮೀನ್ ಮರಿ ಒಂದು ಮೀನ್ ಮರಿ ನೋಡಿ ಇದೇ ಅಂತ ಅಂತೇಳಿ ಈ ಮೀನು ಕನ್ಸ್ಯೂಮ್ ಮಾಡೋದಿಂದ ಏನು ಅಡ್ವಾಂಟೇಜ್ ಇದೆ ಅಂತ ಹೇಳ್ತೀನಿ ಈಗ ಇದು ಹೈ ಪ್ರೋಟೀನ್ ಫಿಶ್ ಇರೋದ್ರಿಂದ ಬಿ ಪಿ ಮತ್ತು ಶುಗರ್ ಇರೋ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು ಇದು ವೈಟ್ ಮೀಟ್ ಇದು ಡೈಜೆಷನ್ ಬೇಗ ಡೈಜೆಷನ್ ಆಗುತ್ತೆ ಡಾಕ್ಟರ್ ಏನು ಸಜೆಸ್ಟ್ ಮಾಡ್ತಾರೆ ಹೇಳಿ ಒಬ್ಬ ಪೇಷೆಂಟ್ಗಾಗಲಿ ಬೇರೆ ಹೆಲ್ದಿ ಮನುಷ್ಯರಿಗಾಗಲಿ ಇಲ್ಲ ಜಿಮ್ ಮಾಡೋರಿಗಾಗಲಿ ಮೀನು ತಿನ್ನಿ ಅಂತೇಳಿ ಏನಕ್ಕೆ ಮೀನು ತಿನ್ನಬೇಕು ಡೈಜೆಷನ್ ಈಸಿ ಆಗುತ್ತೆ ಪ್ರೋಟೀನ್ ಜಾಸ್ತಿ ಇರುತ್ತೆ ಅದರಿಂದ ಇದು ಕನ್ಸ್ಯೂಮ್ ಜಾಸ್ತಿ ಆಗ್ತಾರೆ ಕನ್ಸ್ಯೂಮ್ ಜಾಸ್ತಿ ಇದೆ ಮೀನು ಕನ್ಸ್ಯೂಮ್ ಶುಗರ್ ಹಾಂ ಬಿ ಪಿ ಶುಗರ್ ಇರೋವಂಥ ಪೇಶೆಂಟ್ ಜಾಸ್ತಿ ತಿಂದರೆ ತುಂಬ ಒಳ್ಳೆಯದು ಸರ್ ಇದರಲ್ಲಿ ಒಂದೇ ಬೋನ್ ಬರುತ್ತೆ ಸಿಂಗಲ್ ಬೋನ್ ಫಿಶ್ ಇದೆ ಅದರಿಂದ ಇದು ಹೆಚ್ಚಿನ ಲೈಕ್ ಮಾಡ್ತಾರೆ ಜನಗಳಿಗೆ ಸರ್ ಇದು ಇಂಗ್ಲೀಷಲ್ಲಿ ಈ ಮೀನನ್ನ ಮೊರೆಲ್ ಅಂತೀವಿ ಕನ್ನಡದಲ್ಲಿ ಅಂತೀವಿ ಬೇರೆ ಕಡೆಯಿಂದ ಒಂದು ಅಂತಾರೆ ಅವಲ್ ಅಂತಾರೆ ನಾನಾ ರೀತಿ ಹೆಸರುಗಳಿದೆ ಈ ಮೀನ್ ಹಾವ್ ತಲೆ ಮೀನ್ ಅಂತಾರೆ ಇಂಗ್ಲೀಷ್ನ ಸ್ನೇಕ್ ಎಡ್ ಫಿಶ್ ಅಂತಾರೆ ಇದೇ ಪಾಂಡಲ್ಲಿ ಈಗ ಇಷ್ಟು ಮೀನು ಸುಮಾರು ಈಗ ಒಂದು ಕಮ್ಮಿ ಅಂದ್ರೂ ಒಂದು ಆರುನೂರು ಏಳ್ನೂರು ಕೆ ಜಿ ಲಿಫ್ಟ್ ಆಗಿದೆ ಈಗ ಇನ್ನೂ ಈಗ ವಾಟರ್ ಖಾಲಿ ಮಾಡ್ತಾ ಇದೀವಿ ಅಲ್ಲೊಂದು ಎರಡು ಪೈಪ್ ಹಾಕಿದ್ದೀವಿ ಇನ್ನೂ ತುಂಬ ಇದೆ ಮೀನು ಫುಲ್ ನೀರು ಆ ಫುಲ್ಲು ನೀರು ಡ್ರೈ ಮಾಡಿಬಿಟ್ಟು ಡ್ರ್ಯಾಗ್ ಮಾಡ್ಬಿಡ್ತೀವಿ ನೋಡಿ ಇದೆ ಬಲೆ ಆ ಬಲೆಯಿಂದ ಡ್ರ್ಯಾಗ್ ಮಾಡ್ತೀವಿ